Hi guys, welcome back with another videos. ಏನೋ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅದು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿರುವ ರಾಘವೇಂದ್ರ ಅವರು ಅಶ್ವಿನಿ ಗೌಡ ಅವ್ರಿಗೆ ನೀನು ಪಪ್ಪೆಟ್ ಅಂತ ಹೇಳಿ ರ್ಯಾಶ್ ಆಗಿ ಮಾತಾಡ್ತಾ ದೊಡ್ಡದಾಗಿ ಜಗಳ ಮಾಡ್ತಾ ಇದ್ದಾರೆ. ಇದಕ್ಕೆ ಅಶ್ವಿನಿ ಗೌಡ ಅವರು ಸಖತ್ ಟಕ್ಕರ್ ಕೊಡ್ತಾ ಇದ್ರ ಮಧ್ಯೆ ಜಾನ್ವಿ ಅವ್ರು ಬಂದು ಸೇರ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇವಾಗಷ್ಟೇ ಪ್ರೋಮೋ ಅಪ್ಡೇಟ್ ಆಗಿದೆ, ನೋಡ್ಕೊಂಬನ್ನಿ.
Wake up time. ರಿಸಾರ್ಟಿಗೆ ಬಂದಿಲ್ಲ ನೀವು, ಬಿಗ್ ಬಾಸ್ ಬಂದಿರೋದು. ಎದ್ದೇಳಪ್ಪ. ಅಶ್ವಿನಿ ಗೌಡ ಔಟ್ ಸೈಡ್ ಅಲ್ಲಿ ಹೆಣ್ಣಿಗೆ ಫೈಟ್ ಮಾಡ್ತಾರೆ, ಅದೇ ಹೆಣ್ಣಿಗೆ ಅವರ ಪೊಸಿಷನ್ ತೋರ್ಸ್ಕೊಡಕ್ ಟ್ರೈ ಮಾಡ್ತಾರೆ.
ಹೇಳಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ.
ಏನ್ ಪಪೆಟ್? ನೀನ್ ಪಪೆಟ್ ಮಾಡ್ಕೊಂಡಿರೋದು ಎಲ್ಲಾರ್ನು.
ಪಪ್ಪೆಟ್ಗಳು ನೀನು ಅಂತ ಏಕವಚನದಲ್ಲಿ ಮಾತಾಡ್ಬೇಡಿ, ಏಕವಚನದಲ್ಲಿ ಮಾತಾಡ್ಬೇಡಿ.
ನಾನ್ ಮಾತಾಡ್ತೀನಿ, ಕೈ ಎಲ್ಲ ತೋರಿಸ್ಬೇಡ ನನ್ನ ಹತ್ರ ಕೈ.
ನಮ್ಮ ಹತ್ರ ಬಂದ್ಬಿಟ್ಟು ಏಕವಚನದಲ್ಲಿ ಮಾತಾಡಿದ್ರೆ ಮಾತ್ರ ಹೋಗ್ತಾ ಇರ್ಬೋದು.
ನೀನು ಒಬ್ಬ ಕಂಟೆಸ್ಟೆಂಟ್, ಕಂಟೆಸ್ಟೆಂಟ್ ತರ
ಏಕವಚನ ನಾವ್ಯಾರು?
ಏ ಏನು?
ಇಟ್ಕೊಳ್ಳಿ. ಏಯ್!
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೈಸ್, ಪ್ರೋಮೋದಲ್ಲಿ ಜಗಳ ನೋಡಿದ್ಮೇಲೆ ಏನ್ ಅನಿಸ್ತಾ ಇದೆ ಕಾಮೆಂಟ್ಸ್ ತಿಳಿಸಿ ನೋಡುವ. ಇನ್ನ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವ್ರಿಗೆ ಈ ರೇಂಜಿಗೆ ಟಕ್ಕರ್ ಕೊಡೋರು ಯಾರು ಇದ್ದಿಲ್ಲ ಗುರು. ಸೊ ಈಗ ಬಂದಿದ್ದಾರೆ ಒಬ್ಬ ಗಂಡು ಗಲಿ ಟಕ್ಕರ್ ಕೊಡುವಂತವ್ರು. ಬಟ್ ಒಂದ್ ಕಡೆ ಗೆಲ್ಲಿ ಅವ್ರು ಕೊಡ್ತಿದ್ರು, ಆದ್ರೆ ಅದು ಕಾಮಿಡಿ ತರ ಇರ್ತಿತ್ತು, ಇಷ್ಟೊಂದು ಸೀರಿಯಸ್ ಆಗಿರ್ಲಿಲ್ಲ. ಬಟ್ ಸೀರಿಯಸ್ ಆಗಿ ಮಾತಾಡೋದು ಫೇಸ್ ಟು ಫೇಸ್ ಈ ರೇಂಜಿಗೆ ಟಕ್ಕರ್ ಕೊಟ್ಟಿರೋದಂದ್ರೆ ಅದು ರಾಘವೇಂದ್ರ ಅವ್ರೆ ಅಂತಾನೆ ಹೇಳ್ಬೋದು. ಅಂಡ್ ಅವ್ರು ಅಷ್ಟೊಂದು ರ್ಯಾಶ್ ಆಗೋದಕ್ಕೆ ಕಾರಣ ಅಶ್ವಿನಿ ಗೌಡ ಅವರೇ. ಯಾಕೆಂದ್ರೆ ಅವ್ರು ಸ್ಟಾರ್ಟಿಂಗ್ ಒಂದು ಪಪ್ಪೆಟ್ ಅನ್ನೋ ಯೂಸ್ ಪದನ ಯೂಸ್ ಮಾಡ್ತಾರೆ. ಅವ್ರಿಗೆ ನೀನ್ ಪಪ್ಪೆಟ್ ಅಂತ ಹೇಳಿದಾಗ ಅವರು ಏಕವಚನದಾಗ ಮಾತಾಡೋಕೆ ಶುರು ಆಗ್ತಾರೆ ರಾಘವೇಂದ್ರ ಅವರು. ಸೊ ಅವ್ರು ಇಂಟ್ರೊಡ್ಯೂಸ್ ಕೊಡ್ಕೊಂಡ್ ಬಂದಿರೋದು ಅದೇ ತರನೇ, ನನ್ಗೆ ಯಾರಾದ್ರೂ ಟ್ರಿಗರ್ ಮಾಡಿದ್ರೆ ನಾನು ತಡ್ಕೊಳ್ಳೋದಿಲ್ಲ, ಫುಲ್ ಸೈಕ್ ನನ್ ಮಗ ಅಂತ ಅದೇ ತರನೇ ಆಡ್ತಿದ್ದಾರೆ. ಅವಾಗ್ಲೇ ಅವ್ರು ಏಕವಚನದಾಗ ಮಾತಾಡೋದಕ್ಕೆ ಶುರು ಮಾಡಿದ್ದು. ಅಂಡ್ ಪಪ್ಪೆಟ್ ಅಂದ್ರೆ ಕೆಲವ್ರಿಗೆ ಗೊತ್ತಾಗದೆ ಇರ್ಬೋದು, ಪಪ್ಪೆಟ್ ಅಂದ್ರೆ ಕೈಗೊಂಬೆ ಅಂತ. ಸೊ ಆ ಪದನ ಯೂಸ್ ಮಾಡಿದಾಗ್ಲೇ ಅವ್ರಿಗೆ ರೊಚ್ಚಿಗೆದ್ದಿದ್ದು. ಅವರು ರಕ್ಷಿತಾ ಪರ ಮಾತಾಡ್ತಾ ಇದ್ರು, ಯಾಕೆಂದ್ರೆ ಮೊನ್ನೆ ಆದಂತ ಇನ್ಸಿಡೆಂಟ್ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ರಕ್ಷಿತಾಗೆ ಎಷ್ಟೆಲ್ಲ ಮಾತಾಡಿರ್ತಾರೆ ಅಕ್ಷ ಅಶ್ವಿನಿ ಗೌಡ ಅವರು, ಅವ್ರು ಯಾರು ಮಾತಾಡೋದಿಲ್ಲ ಅಂತ. ಸೊ ಈಗ ಒಬ್ರು ಬಂದಿದ್ದಾರೆ ಅವರು ಟಕ್ಕರ್ ಕೊಟ್ಟು ಒಂದ್ ಒಳ್ಳೆ ಆಪ್ ಇಡೋದಕ್ಕೆ, ಒಂದ್ ಒಳ್ಳೆ ಮಜಾ ಇರುತ್ತೆ. ಇನ್ಮೇಲೆ ಬಿಗ್ ಬಾಸ್ ಸೆಕೆಂಡ್ ವರ್ಷನ್ ಶುರುವಾಗುತ್ತೆ. ಇನ್ನು ಇಬ್ರು ಬರೋದ್ ಬಾಕಿ ಇದೆ. ಅವ್ರದ್ದು ಇನ್ನು ಏನೇನ್ ಕತೆ ಇದೆಯೋ ನೋಡ್ಬೇಕು. ಪ್ರೋಮೋ ಒಳಗಡೆ ಪ್ರೋಮೋ ರಿಲೀಸ್ ಮಾಡ್ತಾರೋ ಇಲ್ಲೋ ಇವತ್ತು. ಸೊ ಅದ್ರಲ್ಲಿ ಇನ್ನೊಬ್ರು ಸ್ವಲ್ಪ ಸಾಫ್ಟ್ ಅನ್ನಿಸ್ತಾರೆ, ಲೇಡೀಸ್ ಸ್ವಲ್ಪ ಸ್ಟ್ರಾಂಗ್ ಇದಾರೆ ಅಂತ ಅನ್ನಿಸ್ತಾರೆ. ಬಟ್ ಅವರು ಬಂದು ಫೇಸ್ ಫೇಸ್ ಟು ಫೇಸ್ ನಿಂತ್ಕೋಬೇಕು. ಊರಿಗೆ ಬಂದು ಇವ್ರ ಜೊತೆ ಒಂಥರ ಬಕೆಟ್ ಹಿಡಿಯೋ ತರ ಆಗ್ಬಾರ್ದು. ಸೊ ಕಾದ್ ನೋಡುವ ಏನಾಗುತ್ತೆ ಅಂತ. ಇವತ್ತಿನ ಎಪಿಸೋಡ್ ಸಕ್ಕತ್ತಾಗಿರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.